ಹಾಯ್, ನಮಸ್ಕಾರ. ಸೂಪರ್ ಟಿವಿಯ ಎಲ್ಲ ಫಾಲೋವರ್ಸ್ಗೂ ಕೂಡ, ಎಲ್ಲ ಪ್ರೀತಿಯ ಸ್ನೇಹಿತರಿಗೂ ಕೂಡ ನಮಸ್ಕಾರ. ನೀವು ಅಬ್ಸರ್ವ್ ಮಾಡಿದ ಹಾಗೆ ಒಂದು ಮೂರ್ನಾಲ್ಕು ದಿನಗಳಿಂದ ಯಾವುದೇ ಕಂಟೆಂಟ್ ನಮ್ಮ ಪೇಜಲ್ಲಿ ಬಂದಿಲ್ಲ. ನಾವು ಪ್ರಿವ್ಯೂ ವಿಡಿಯೋ ಹಾಕಿದ್ವಿ ಫೈನಲ್ಗೂ ಮುಂಚೆ, ಹೇಗಿದೆ ಟೀಮ್ಗಳು, ಪ್ಲಸ್ ಮೈನಸ್ ಏನು, ಪಿಚ್ ಹೇಗಿದೆ ಅಂತ. ಅದಾದಮೇಲೆ ಕಪ್ ಗೆದ್ದ ಮೇಲೆ ನಾವು ಒಂದು ಕಂಟೆಂಟ್ ಹಾಕಿಲ್ಲ. ನಂಬರ್ ಒನ್, ಒಂದು ಆ ಕಪ್ ಗೆದ್ದ ದಿನ ನಾವೇನು ಹೇಳಬೇಕು, ಯಾವ ರೀತಿ ವಿಡಿಯೋನ ನಿಮ್ಮ ಮುಂದೆ ಇಡಬೇಕು, ಬ್ಲ್ಯಾಂಕ್ ಆಗಿದ್ವಿ. ಹದಿನೆಂಟು ವರ್ಷಗಳ ನಂತರ ಕಪ್ ಗೆದ್ದಾಗ ಆ ಫೀಲ್ ಹೇಗಿರುತ್ತೆ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕಾಗಿತ್ತು. ನಾವು ನಿಮ್ಗೆ ಆ ಟೈಮಲ್ಲಿ ಏನು ಹೇಳೋದು ಅಂತಲೇ ಗೊತ್ತಾಗಲಿಲ್ಲ. ಯಾಕಂದರೆ ನಿಮ್ಮ ಥರನೇ ನಾವು ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ವಿ, ಅಥವಾ ಮನಸ್ಸೊಳಗಡೆನೆ ಖುಷಿ ಪಡ್ತಾ ಇದ್ವಿ, ಅದನ್ನು ಹೊರಗಡೆ ಹಾಕಿದ್ವಿ, ಸ್ಟೇಟಸ್ಗಳು ಅದಿದೆಲ್ಲ ಹಾಕಿದ್ದು ಹೌದು. ಬಟ್ ಸ್ಟಿಲ್ ಆ ಖುಷಿಯ ಜೊತೆ ಜೊತೆಗೆ ಮೊನ್ನೆ ಏನಾಯಿತು ಸ್ಟೇಡಿಯಮಲ್ಲಿ, ಆ ಹನ್ನೊಂದು ಜನ ನಾವು ಕಳ್ಕೊಂಡಿದ್ದು, ಹನ್ನೊಂದು ಜನ ಆಡುವಂಥ ಒಂದು ಕ್ರಿಕೆಟ್ ಮ್ಯಾಚ್ ಅದು, ಅಥವಾ ಒಂದು ಕ್ರಿಕೆಟ್ ಗೇಮ್, ಅಷ್ಟೇ ಜನರನ್ನ ನಾವು ಕಳ್ಕೊಂಡಿದ್ದು. ಜೊತೆಗೆ ಹದಿನೆಂಟು ವರ್ಷಗಳ ಒಂದು ಸೆಲೆಬ್ರೇಷನ್ ಹದಿನೆಂಟು ಗಂಟೆ ಕೂಡ ಉಳಿಲಿಲ್ಲ, ನಾವು ಮಾಡೋಕ್ಕಾಗಲಿಲ್ಲ. ಇವತ್ತಿಗೂ ಕೂಡ ಒಂದು ಸ್ಟೇಟಸ್ ಹಾಕೋಕೆ ಮನಸ್ಸಾಗ್ತಾ ಇಲ್ಲ, ಒಂದು ಫೋಟೋ ಹಾಕೋಕ್ಕಾಗ್ತಿಲ್ಲ. ಸೊ ಇದೆಲ್ಲವೂ ಕೂಡ ಮೈಂಡಲ್ಲಿ ಓಡಾಡ್ತಾ ಇತ್ತು. ಹಾಗಾಗಿ ಕೊನೆಗೂ ಆ ಮೌನವನ್ನು ಬ್ರೇಕ್ ಮಾಡಿ ನಿಮ್ಮ ಮುಂದೆ ಒಂದಷ್ಟು ಮಾತುಗಳನ್ನು ಹೇಳ್ಕೊಳ್ಬೇಕು ಅಂತ. ಒಂದು, ನಾವು ಇಷ್ಟು ವರ್ಷಗಳ ನಂತರ ಗೆದ್ವಿ, ತುಂಬ ಕಾಮಿಡಿ, ತುಂಬ ಕುಹಕ, ಒಂದಷ್ಟು ಕಿಂಡಲ್ ಮಾಡೋದೆಲ್ಲ ಆಗ್ತಾ ಇತ್ತು. ಅದನ್ನೆಲ್ಲ ಮೀರಿ ನಮ್ಮ ಬಳಿನೂ ಒಂದು ಕಪ್ ಇದೆ, ನಾವು ಕೂಡ Champions ಅಂತ ಎದೆ ತಟ್ಟಿ ಹೇಳ್ಕೊಳ್ಳುವಂಥ ಒಂದು ಸಂದರ್ಭದಲ್ಲಿ ಈ ಥರ ಆಗೋಯ್ತು. ಭಾಳ ಬೇಜಾರು ಅನ್ಸುತ್ತೆ. ಒಂದು ಕಡೆ ಪ್ಲೇಯರ್ಸ್ಗಳನ್ನ ನೋಡಿದ್ರೆ, ವಿರಾಟ್ ಕೊಹ್ಲಿ ಅಂತ ಒಬ್ಬ ಲೆಜೆಂಡನ್ನು ನೋಡಿದ್ರೆ, ಅವರಲ್ಲಿ ಎಷ್ಟು ಖುಷಿಯಿಂದ ನೋಡಿ, ಯಾರೊಬ್ಬ ಪ್ಲೇಯರ್ ಕೂಡ ಒಂದು ಅಪ್ಡೇಟ್ ಹಾಕೋಕ್ಕಾಗ್ತಾ ಇಲ್ಲ, ಒಂದು ಸೆಲೆಬ್ರೇಷನ್ ಬಗ್ಗೆ ಹೇಳ್ಕೊಳಕ್ಕಾಗ್ತಾ ಇಲ್ಲ. ಆ್ಯಕ್ಚುಲಿ ಕಪ್ ಗೆದ್ದಿದ್ದು ನಾವು ಒಂದು ವಾರ, ಒಂದು ತಿಂಗಳು, ನಾವು ಇಡೀ ವರ್ಷ ಸೆಲೆಬ್ರೇಟ್ ಮಾಡಬೇಕಾಗಿತ್ತು. ಬಟ್ ಅದ್ಯಾವುದು ಕೂಡ ಆಗ್ತಾ ಇಲ್ಲ. ಸೊ ಇದೆಲ್ಲವನ್ನ ನೋಡ್ತಾ ಇದ್ರೆ ಇಷ್ಟು ವರ್ಷ ನಾವು ಕಾದಿದ್ದಕ್ಕ ಕಪ್ ಗೆದ್ಮೇಲೆ ಈ ಥರ ಎಲ್ಲ ಆಗುತ್ತಾ? ಇಲ್ಲಿ ತಪ್ಪುಗಳು ಯಾರದೇ ಇರ್ಬೋದು, ಅದಕ್ಕೆ ಕಾನೂನಿದೆ, ಕ್ರಮ ಕೈಗೊಳ್ಳುತ್ತೆ. ನಾವು ಅದ್ರ ಬಗ್ಗೆ ಹೇಳ್ತಾ ಹೋದರೆ ಹೋದ ಹನ್ನೊಂದು ಜೀವ ವಾಪಸ್ ಬರಲ್ಲ. ಬಟ್ ನೋವಂತೂ ಖಂಡಿತ ಇದೆ. ನಾವು ಇಡೀ ಟೂರ್ನಮೆಂಟ್ ಹೋರಾಟ ಮಾಡಿ, ಒಂದಷ್ಟು ಫೈಟ್ ಮಾಡಿ, ಅಪ್ಸ್ ಆ್ಯಂಡ್ ಡೌನ್ಸ್ ಪ್ರತಿಯೊಬ್ಬ ಪ್ಲೇಯರ್ಗಳು ಕೂಡ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಕಪ್ ಗೆದ್ದಾದ್ಮೇಲೆ ಈ ಥರ ಒಂದು ಆಯ್ತಲ್ಲ ಅನ್ನೋದು. ಬಟ್ ಈ ನೋವು ಭಾಳಷ್ಟು ಸಮಯ ಇರುತ್ತೆ. ಜೊತೆಗೆ ನಾವು ಕಪ್ ಗೆದ್ದಾಗಲೇ ಈ ಥರ ಎಲ್ಲ ಆಗಬೇಕಾ ಅನ್ನೋದು ಕೂಡ ಅನಿಸಿದೆ. ಸೊ ನಿಮ್ಗೆ ಏನು ಅನಿಸ್ತಿದೆ, ನಿಮ್ಮ ಮೈಂಡಲ್ಲಿ ಏನು ಓಡಾಡ್ತಾ ಇದೆ? ನನಗಿನ್ನೂ ವರ್ಡ್ಸ್ಗಳಿಲ್ಲ ಏನು ಹೇಳಬೇಕು ಅನ್ನೋದ್ರ ಬಗ್ಗೆ. ಬಟ್ ನಿಧಾನವಾಗಿ ಅದು ಜೀರ್ಣ ಆಗಬೇಕು ಮನಸ್ಸೊಳಗೆ. Still blank. ನಿಮ್ಮ ಮಾತುಗಳೇನು ಈ ಘಟನೆ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತಾ ಇದೆ, ದಯವಿಟ್ಟು ಕಮೆಂಟ್ ಮಾಡಿ. ನಮಸ್ಕಾರ.